ಇನ್ನು Nepal ದಲ್ಲಿ ರಣಚಂಡಿ ಮಳೆ ಆರ್ಭಟ ಜೋರಾಗಿದೆ. Kathmandu ವಿನಲ್ಲಿ ವಸತಿ ಪ್ರದೇಶಕ್ಕೆ ನುಗ್ಗಿದಂಥ ನೀರು, ದ್ವೀಪದಂತಾದಂಥ Kathmandu ವಿನ ಹಲವು ಪ್ರದೇಶ. ಸೊ ಭಕ್ತಪುರ ಸೇರಿದ ಹಾಗೆ ಹಲವು ಪ್ರದೇಶದಲ್ಲಿ ಪ್ರವಾಹ ಉಂಟಾಗಿದೆ. ರಕ್ಷಣೆಗೆ ಮನೆಯ ತಾರಸಿ ಮೇಲೆ ಏರಿದಂಥ ಜನ, ಸೊ ಜೀವ ಭಯದಲ್ಲೇ ಜನ ಓಡಾಡ್ತಿದ್ದಾರೆ. ಇದು Nepal ದ Kathmandu ವಿನ ದೃಶ್ಯ. ಅಂಗಡಿ ಮುಂಗಟ್ಟು ಎಲ್ಲ ಕಡೆ ಕೂಡ ಕ್ಲೋಸ್ ಮಾಡಲಾಗಿದೆ. ಇನ್ನು ಬೇರೆ ಬೇರೆ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ನಾವು ನೋಡ್ತಿರೋ ಹಾಗೆ ಎಲ್ಲಿ ನೋಡಿದ್ರೂ ಕೂಡ ನೀರು. ನಾವು ಬರೀ ಮನುಷ್ಯರ ಬಗ್ಗೆ ಯೋಚಿಸ್ತಾ ಇರ್ತೀವಿ, ಆದರೆ ಜಾನುವಾರುಗಳು ನೀವಲ್ಲಿ ನೋಡ್ಬೋದು, ಒಂದು ಶ್ವಾನ ಹೇಗೆ ಆ ಚಳಿ ಮಳೆಯಲ್ಲಿ ಒದ್ದಾಡ್ತಿದೆ ಅಂತ. ಇನ್ನೊಂದು ಕಡೆ ರಸ್ತೆ, ಎಲ್ಲ ರಸ್ತೆಗಳಲ್ಲೂ ಕೂಡ ನೀರು ನಿಂತಿರುವಂಥ ಕಾರಣ ಸೊ ಸವಾರರಿಗೂ ಕೂಡ ಓಡಾಡೋಕ್ಕೆ ಈಗ ಸಮಸ್ಯೆ ಆಗ್ತಾ ಇದೆ. ಸೊ Nepal ದಲ್ಲಿ ಸದ್ಯಕ್ಕೆ ಸುರಿತಿರುವಂಥ ಮಳೆಯ ದೃಶ್ಯ ಇದು. ಮಳೆಯ ನಂತರ ರಸ್ತೆ ನದಿಯಾಗಿದೆ. ಇನ್ನು ನದಿಗಳ ಪರಿಸ್ಥಿತಿ ಏನು ಅಂತ ಕೇಳೋದು ಬೇಡ, ಅಷ್ಟರ ಮಟ್ಟಿಗೆ ಹರಿತಿರುವಂಥದ್ದು. ಇನ್ನು ನೀರು ಈ ರೀತಿಯಾಗಿ ನಿಂತಾಗ ಕಾಯಿಲೆಗಳು ಕೂಡ ಹೆಚ್ಚು. ಈ ಥಂಡಿ, ಜ್ವರ, ಬೇರೆ ಬೇರೆ ರೀತಿಯಾದಂಥ ಇನ್ಫೆಕ್ಷನ್ಗಳು ಇದೆಲ್ಲ ಕೂಡ ಹೆಚ್ಚಾಗುತ್ತೆ. ಮತ್ತೊಂದು ದೃಶ್ಯ ನೋಡ್ತಾ ಇದ್ದರೆ ನದಿಗಳು, ಸಣ್ಣ ಪುಟ್ಟ ಹಳ್ಳಗಳು ಹೇಗೆ ನದಿಗಳಾಗಿ ಭಾಸವಾಗ್ತಿದೆ ಅಂತ.